Hi everyone, welcome back to my channel. 9ನೇ ತರಗತಿಯ ಮೊದಲನೇ ಅಧ್ಯಾಯ number system, ಸಂಖ್ಯಾ ಪದ್ಧತಿಯಲ್ಲಿ. ಸೊ ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ? ವಾಸ್ತವಿಕ ಸಂಖ್ಯೆಗಳ ಮೇಲಿನ ಕ್ರಿಯೆಗಳು ಅಂತ ಹೇಳಿ ನೋಡ್ತಾ ಇದ್ದೀವಿ. ಸೊ ಇದು ವಾಸ್ತವಿಕ ಸಂಖ್ಯೆಗಳ ಮೇಲಿನ ಕ್ರಿಯೆಗಳು ನೋಡೋಕ್ಕಿಂತ ಮುಂಚೆ ಒಂದು ಎರಡು ಪಾಯಿಂಟನ್ನು, ಎರಡು ಮೂರು ಪಾಯಿಂಟನ್ನು ನಾವು ಅರ್ಥ ಮಾಡ್ಕೊಂಡು ಹೋಗೋಣ. ಓಕೆ, ಭಾಗಲಬ್ಧ ಸಂಖ್ಯೆಗಳು ಸಂಕಲನ ಮತ್ತು ಗುಣಾಕಾರ, ಪ್ಲಸ್ ಅಂದರೆ ಸಂಕಲನ, ಇಂಟು ಅಂದರೆ ಗುಣಾಕಾರ ಕ್ರಿಯೆಗಳಿಗೆ ಪರಿವರ್ತನೆಯ, ಸಹವರ್ತನೆಯ, ವಿಭಾಜಕ ನಿಯಮ ಪಾಲಿಸುತ್ತೆ. ನೆನ್ಪಿಟ್ಕೊಳ್ರಿ, ಭಾಗಲಬ್ಧ ಸಂಖ್ಯೆಗಳು ಯಾವ ಕ್ರಿಯೆಗಳಿಗೆ? ಸಂಕಲನ ಮತ್ತು ಗುಣಾಕಾರದ ಕ್ರಿಯೆಗಳಿಗೆ ಪರಿವರ್ತನೆಯ, ಸಹವರ್ತನೆ ಮತ್ತು ವಿಭಾಜಕ ನಿಯಮಗಳನ್ನು ಪಾಲಿಸುತ್ತೆ. ಈ ನಿಯಮಗಳನ್ನು ಆಲ್ರೆಡಿ 7ನೇ ಕ್ಲಾಸಿಂದನೂ ಕೂಡ ಕಲ್ಕೊಂತಾನೆ ಬಂದಿದ್ದೀರಾ ನೀವು. ಓಕೆ, ಯಾವುದು ಭಾಗಲಬ್ಧ ಸಂಖ್ಯೆಗಳು ಅವು ಪಾಲಿಸ್ತವು. ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ತಗೊಂಡು ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಗಳಿಗೆ ಅಂದರೆ ಅವುಗಳನ್ನು ಒಳಪಡಿಸಿದಾಗ, ಅಂದರೆ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ತಗೊಂಡು ಕೂಡಿದ್ರೆ, ಕಳೆದ್ರೆ, ಗುಣಿಸಿದ್ರೆ, ಭಾಗಿಸಿದ್ರೆ ಏನಾಗುತ್ತೆ ಅಂದರೆ ಸೊನ್ನೆಯನ್ನು ಹೊರತುಪಡಿಸಿ, ಸೊನ್ನೆ ಇರಬಾರ್ದು, ಸೊನ್ನೆಯನ್ನು ಬಿಟ್ಟು ಅವುಗಳನ್ನು ಈ ಕ್ರಿಯೆಗಳ ಮಾಡಿದಾಗ ಆ ಎರಡೂ ಭಾಗಲಬ್ಧ ಸಂಖ್ಯೆಗಳನ್ನು ಕೂಡಿದ್ರೆ, ಕಳೆದ್ರೆ, ಗುಣಿಸಿದ್ರೆ, ಭಾಗಿಸಿದ್ರೆ ನಮಗೆ ಮತ್ತು ಪುನಃ ಏನು ಮಾಡುತ್ತೆ? ಭಾಗಲಬ್ಧ ಸಂಖ್ಯೆಯನ್ನೇ ಪಡೆಯುತ್ತೇವೆ. ಅಂದರೆ ಮತ್ತು ಭಾಗಲಬ್ಧ ಸಂಖ್ಯೆನೇ ನಮಗೆ ಸಿಗುತ್ತೆ ಅಂತ ಹೇಳಿ. ಓಕೆ, ಇದು ಎರಡನೇ ಪಾಯಿಂಟ್. ಅಂದರೆ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ಕೂಡಿದ್ರೆ, ಕಳೆದ್ರೆ, ಗುಣಿಸಿದ್ರೆ ಏನು ಸಿಗುತ್ತೆ? ಮತ್ತು ನಮಗೆ ಭಾಗಲಬ್ಧ ಸಂಖ್ಯೆನೇ ಸಿಗುತ್ತೆ. ಅಭಾಗಲಬ್ಧ ಸಂಖ್ಯೆಗಳನ್ನು ಕೂಡ ನಾವು ಸಂಕಲನ ಮತ್ತು ಗುಣಾಕಾರ ಕ್ರಿಯೆಗಳಿಗೆ ಒಳಪಡಿಸಿದಾಗ ಪರಿವರ್ತನೆಯ, ಸಹವರ್ತನೆ, ವಿಭಾಜಕ ನಿಯಮವನ್ನು ಪಾಲಿಸುತ್ತೆ. ಅಭಾಗಲಬ್ಧ ಸಂಖ್ಯೆಗಳು ಕೂಡ ಪರಿವರ್ತನೆಯ, ಸಹವರ್ತನೆಯ ಮತ್ತು ವಿಭಾಜಕ ನಿಯಮವನ್ನು ಪಾಲಿಸುತ್ತೆ. ಓಕೆ, ಸೊ ಕೆಲವೊಂದು ಉದಾಹರಣೆ ಲೆಕ್ಕಗಳು, ಉದಾಹರಣೆ ನೋಡೋಣ. ಎದಕ್ಕಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳು, ಇವೆಲ್ಲ ಎಂಥ ಸಂಖ್ಯೆಗಳು? ಭಾಗಲಬ್ಧ ಸಂಖ್ಯೆಗಳು. ಹೇಗೆ ಅಂತ ನೋಡೋಣ. √6 plus into minus minus √6. ಇಲ್ಲೇನಿಲ್ಲ ಅಂದ್ರೆ ಪ್ಲಸ್ ಇರುತ್ತೆ. ಸೊ ಕ್ಯಾನ್ಸಲ್ ಆದರೆ ಏನು ಸಿಗುತ್ತೆ ನಮಗೆ? ಏನು ಉಳಿಯಲ್ಲ ಅಲ್ವಾ? ಸೊ 0 ಉಳಿತೈತಿ. ನೆಕ್ಸ್ಟ್ ಇಲ್ಲಿ ಅಷ್ಟೇ, ಇಲ್ಲಿ ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗಾದ್ರೆ ಇಲ್ಲೇನಾಗುತ್ತೆ? Root into √3, √3 whole square ಆಗುತ್ತೆ. ಇಲ್ಲಿ ಸ್ಕ್ವೇರ್ಗೂ ರೂಟ್ಗೂ ಕ್ಯಾನ್ಸಲ್ ಆಗಿ ನಮ್ಗೆ ಏನು ಸಿಗುತ್ತೆ? ಒಂದು ಭಾಗಲಬ್ಧ ಸಂಖ್ಯೆ ಸಿಗುತ್ತೆ. ಇವೆಲ್ಲ ಎಂಥ ಯಾವುದಕ್ಕೆ ಉದಾಹರಣೆ? ಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ. ಇವೆಲ್ಲ ಎಂಥ ಸಂಖ್ಯೆಗಳು? ಭಾಗಲಬ್ಧ ಸಂಖ್ಯೆಗಳು. ಹಾಗಾದ್ರೆ ಈಗ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಒಂದು ಅಭಾಗಲಬ್ಧ ಸಂಖ್ಯೆಗೆ ಕೂಡಿದ್ರೆ, ಗುಣಿಸಿದ್ರೆ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಓಕೆ, ಸೊ ಈಗ ಫಾರ್ ಎಕ್ಸಾಂಪಲ್ ಉದಾಹರಣೆ ತಗೊಂತೇನೆ. ಈಗ ಒಂದು ಅಭಾಗಲಬ್ಧ ಸಂಖ್ಯೆ ತಗೊಂಡೆ, √3 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ. ಓಕೆ, ಇದಕ್ಕೆ ನಾವು ಎರಡನ್ನ ಏನು ಮಾಡೋಣಪ್ಪ ಅಂತಂದ್ರೆ ಕೂಡ್ಸೋಣ. ಓಕೆ, ಸೊ 2 ಪ್ಲಸ್ √3 ಈ ಸಂಖ್ಯೆ. ಹಾಗಾದ್ರೆ ಈ ಸಂಖ್ಯೆ ಏನಾಗಿರ್ತೈತಪ್ಪ ಅಂದರೆ ಇದೊಂದು ಅಭಾಗಲಬ್ಧ ಸಂಖ್ಯೆ ಆಗುತ್ತೆ. ಹೇಗೆ ಅಂದರೆ √3ರ ಬೆಲೆ ಏನಾಗುತ್ತಪ್ಪ ದಶಮಾನಗಳಲ್ಲಿ ಲೆಕ್ಕ ಹಾಕಿದಾಗ ಏನಾಗುತ್ತೆ? ಪಾಯಿಂಟ್ ಸಮಥಿಂಗ್ ಬರ್ತಾ ಹೋಗುತ್ತೆ. ಆ ಸಂಖ್ಯೆ ಏನಾಗುತ್ತೆ? ಅಂತ್ಯರಹಿತ ಮತ್ತು ಆವರ್ತನ ರಹಿತ ಇರುತ್ತೆ. ಆ ಅಂತ್ಯರಹಿತ ಆವರ್ತನ ರಹಿತ ಸಂಖ್ಯೆಗೆ ಎರಡನ್ನು ಕೂಡಿಸಿದ್ರೆ ಅದು ಕೂಡ ಏನಾಗುತ್ತೆ? ಅಂತ್ಯರಹಿತ, ಆವರ್ತನ ರಹಿತ ಆಗೋದ್ರಿಂದ ಇದು ಕೂಡ ಏನಾಗುತ್ತೆ? ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ತಗೊಂತೀವಿ. ಹಾಗಾದ್ರೆ ಕೆಲವೊಂದು ಸಂಖ್ಯೆಗಳನ್ನು ಕೆಳ ಕೊಟ್ಟಿದ್ದೀವಿ, ಅವೆಲ್ಲ ಅಭಾಗಲಬ್ಧ ಸಂಖ್ಯೆಗಳೇ ಅಲ್ಲವೇ? ಅಲ್ಲ, ಹೌದು ಅಂತ ಹೇಳ್ಬೇಕು. ಹೌದಾದ್ರೆ ಹೇಗೆ ಅಂತ ಹೇಳಿ ನೋಡೋಣ. ಓಕೆ, ಇಲ್ಲಿ ಈ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳೇ ಇಲ್ಲವೇ ಎಂಬುದನ್ನು ತಿಳಿಸಿ ಅಂತ ಹೇಳಿದ್ದಾರೆ. 7√5, 7√5, 7/√5, ಕಾಮ √2 ಪ್ಲಸ್ 21 ಪೈ ಮೈನಸ್ 2. ಸೊ ಫಸ್ಟ್ ನಾವು ರೂಟ್ ಬೆಲೆಗಳನ್ನು ಕಂಡುಹಿಡ್ಕೊಳ್ಳೋಣ. ರೂಟ್ ಐದರ ಬೆಲೆಯನ್ನು 2.236, ರೂಟ್ ಎರಡರದ್ದು 1.4142, ಪೈನ ಮೇಲೆ 3.1415. ಇದಿಷ್ಟು ಹೋಗೋಣ. ಸೊ ಈಗ ಫಸ್ಟ್ ಲೆಕ್ಕ ಯಾವ್ದೈತಪ್ಪ ಅಂತ ನೋಡೋಣ. ಫಸ್ಟು 7 ಇಂಟು ರೂಟ್ ಐದು ಅಲ್ವಾ? ಸೊ 7 ಇಂಟು ರೂಟ್ ಐದರ ಬೆಲೆ ಏನಾಗಿದೆ? 2.236. ಸೊ ಇದು ನಮಗೆ ಗುಣಿಸಿದ್ರೆ ನಮಗೆ ಏನು ಸಿಗುತ್ತಪ್ಪ ಅಂದ್ರೆ, 15 ಗುಣಿಸಿದ್ರೆ ನಿಯರ್ಲಿ 15.605, 15.65 ಮತ್ತು 2 ಹಿಂಗೆ ಬರ್ತಾ ಹೋಗತ್ತೆ. ಓಕೆ, ಅರ್ಥ ಆಗೈತಾ? ಇಲ್ಲಿ ನೋಡಿ. ಸೊ ಇಲ್ಲಿ ಸಂಖ್ಯೆಗಳೇನಾಗಿದಾವಪ್ಪ ಅಂತಂದ್ರೆ ಆವರ್ತನೂ ಇಲ್ಲ ಮತ್ತು ಅಂತ್ಯನೂ ಇಲ್ಲ. ಇಲ್ಲಿಗೆ ಹೋಗಿ ಒಂದು ಎಂಡ್ ಆಗುತ್ತೆ ಅನ್ನಂಗಿಲ್ಲ. ಇದೇನಾಗುತ್ತೆ? ಕಂಟಿನ್ಯೂ ಇರುತ್ತೆ. ಅಂದ್ರೆ ಆವರ್ತನ ರಹಿತ ಮತ್ತು ಅಂತ್ಯರಹಿತವಾದ ದಶಮಾಂಶಗಳನ್ನು ಹೊಂದಿರೋದ್ರಿಂದ ಇದನ್ನೊಂದು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಹಂಗಾರೆ ಇದು ನೋಡೋಣ, 7/√5. ಓಕೆ, ಸೊ 7/√5ನ್ನು ನಾವು ಹೆಂಗೆ ಬರ್ಕೊತಾ ಇದ್ದೀನಿ ಅಂದರೆ 7/√5 ಇಂಟು √5 ಡಿವೈಡೆಡ್ ಬೈ √5 ಅಂತ ಬರ್ಕೊತಿದ್ದೀನಿ. ಇಲ್ಲಿ ನೋಡ್ರಿ, ರೂಟ್ ಐದು ರೂಟ್ ಐದು ಕ್ಯಾನ್ಸಲ್ ಆದ್ರೆ ಮತ್ತು ನಮಗೆ ಏನು ಬರುತ್ತೆ? 7/√5ನೇ ಬರುತ್ತೆ. ಅದ್ರ ಬೆಲೆಯಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆಗಲ್ಲ. ರೂಟ್ ಐದನ್ನು ಮೇಲೊಂದ್ಸಲ ಗುಣಿಸಿದ್ದೀನಿ, ಕೆಳಗೊಂದ್ಸಲ ಡಿವೈಡ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಏನಾಗುತ್ತೆ? ಇದು ಕ್ಯಾನ್ಸಲ್ ಆದ್ರೆ ರೂಟ್ ಐದು ರೂಟ್ ಐದು ಕ್ಯಾನ್ಸಲ್ ಮಾಡಿದ್ರೆ ಮತ್ತೆ 7/√5, ಅದ್ರ ಮೂಲ ಬೆಲೆಗೆ ಯಾವುದೇ ರೀತಿ ಧಕ್ಕೆ ಆಗಿಲ್ಲ. ಅರ್ಥ ಆಗೈತಾ? ಇಷ್ಟು ಬರ್ಕೊಂಡಾಗಿ ಮೇಲೆ ನಾವೇನು ಮಾಡ್ತೀವಪ್ಪ ಅಂತಂದರೆ 7 √5 ಡಿವೈಡೆಡ್ ಬೈ ಐದು, ರೂಟ್ ಐದು ರೂಟ್ ಐದು ಅಂದರೆ ರೂಟ್ ಐದು ಸ್ಕ್ವೇರ್ ಆಗುತ್ತೆ. ರೂಟ್ ರೂಟ್ ಕ್ಯಾನ್ಸಲ್ ಆಗಿ ಏನು ಉಳಿತೈತಿ? 5 ಉಳಿತೈತಿ ಅಲ್ವಾ? ಈಗ ನಾವೇನು ಮಾಡೋಣ? ಐದರಿಂದ ಏಳನ್ನು ಡಿವೈಡ್ ಮಾಡೋಣ. ಐದರಿಂದ ಏಳನ್ನು ಡಿವೈಡ್ ಮಾಡೋಣ. ಸೊ ನಿಮಗೆ ಆಲ್ರೆಡಿ ಬರುತ್ತೆ ಭಾಗಾಕಾರ ಮಾಡೋಕ್ಕೆ. ಐದ ಒಂದಲೇ ಐದು. ಸೊ ಏಳರಲ್ಲಿ ಐದು ಹೋದರೆ ಎರಡು ಉಳಿತೈತಿ. ಸೊ ಪಾಯಿಂಟ್ ಕಟ್ಟಿದೆ, 0 ಬಂತು. ಸೊ ಐದು ನಾಲ್ಕಲೆ 20. ಓಕೆ, ಆನ್ಸರ್ ಎಷ್ಟು ಬಂತು? 1.4. ಓಕೆ, ಸೊ ಇದು ಡಿವೈಡ್ ಮಾಡಿದಾಗ, ಇವೆರಡನ್ನೇ ಡಿವೈಡ್ ಮಾಡಿದಾಗ ಎಷ್ಟು ಬಂತು ನಮಗೆ? ಸೊ 1.4 ಇಂಟು ರೂಟ್ ಐದರ ಬೆಲೆ ಇಲ್ಲಿ ಕೊಟ್ಟಿದ್ದೆ ನಿಮಗೆ 2.236. ಇವೆರಡನ್ನ ಗುಣಿಸಿದ್ರೆ ನಮ್ಗೆ ಏನು ಸಿಗುತ್ತಪ್ಪ ನಿಯರ್ಲಿ ಅಂತ ಅಂದರೆ 3.1304 ಸಿಗುತ್ತೆ. ಓಕೆ, ಗೊತ್ತಾಗ್ಲಿದ್ರೆ ಇದು ಹಾಕ್ಕೊಂಡು ಮಾಡಿರಿ, ಮಲ್ಟಿಪ್ಲೈ ಮಾಡಿ. ಓಕೆ, ಸೊ ಮಲ್ಟಿಪ್ಲೈ ಮಾಡಿ.
2.236 ಡಾಟ್ ಡಾಟ್ ಇಂಟು 1.4ನ್ನು ಮಲ್ಟಿಪ್ಲೈ ಮಾಡಿದರೆ ಆನ್ಸರ್ ನಿಯರ್ಲಿ ಸಿಗುತ್ತೆ. ಆರು ನಾಲ್ಕಲ್ಲಿ 24ಕ್ಕೆ 4 ದಶಕ 2, ನಾಲ್ಕು ಮೂರು 12, 12 1 15, ನಾಲ್ಕು ಎರಡು ಎಂಟು ಒಂದು ಒಂಬತ್ತು, ನಾಲ್ಕು ಎರಡಲೆ ಎಂಟು. ಓಕೆ, ಸೊ ನೆಕ್ಸ್ಟು 1 6 3 2 2. ಓಕೆ, ಸೊ 4 1 13 1 8 11 1 3. ಓಕೆ, ಇಲ್ಲಿ ಪಾಯಿಂಟ್ ಆಗಿ ಮೇಲೆ ಎಷ್ಟು ಸಂಖ್ಯೆ ಇದಾವಪ್ಪ ಅಂದ್ರೆ 1, ಇಲ್ಲಿ ಎಷ್ಟಾದ್ರೂ ಬರ್ತಾನೆ ಹೋಗ್ತಾವಲ್ಲಪ್ಪ, ಕಂಟಿನ್ಯೂ ಬರ್ತಾನೆ ಹೋಗ್ತವು. ಸೊ ಹಾಗಾಗಿ ಆನ್ಸರ್ ಏನು ಬರ್ತೈತಿ? 3.130 ಲೈಕ್ that ಈ ಥರ ಬರುತ್ತೆ. ಓಕೆ, ನಿಯರ್ಲಿ ಇಷ್ಟು ಬರುತ್ತೆ. ಇದು ಕೂಡ ಏನಾಗುತ್ತೆ? ಇದಕ್ಕೂ ಕೂಡ ಅಂತ್ಯರಹಿತ ಆವರ್ತನ ರಹಿತ ಆದ್ರಿಂದ ಇದು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆ. ಸೊ ನೆಕ್ಸ್ಟ್ ಸಂಖ್ಯೆ ತಗೊಳ್ಳೋಣ. ನೆಕ್ಸ್ಟ್ ಸಂಖ್ಯೆ √2 ಪ್ಲಸ್ 21. ಇದು ಈಸಿ ಇದೆ. ಸೊ ರೂಟ್ ಎರಡರ ಬೆಲೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, 1.412 ಪ್ಲಸ್ 21. ಇದಕ್ಕೆ 21 ಒಂದು ಕೂಡಿಸಿದ್ರೆ ಎಷ್ಟಾಗುತ್ತೆ? 22.4142 ಹಿಂಗೆ ಡಾಟ್ ಡಾಟ್ ಅಂತ ಹೋಗುತ್ತೆ. ಇದು ಕೂಡ ಅಂತ್ಯರಹಿತ ಆವರ್ತನ ರಹಿತ ಆಗಿರೋದ್ರಿಂದ ಇದು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆ. ನೆಕ್ಸ್ಟ್ ಇನ್ನೊಂದು ನೋಡೋಣ, ಯಾವುದಪ್ಪ ಅಂದರೆ ಪೈ ಮೈನಸ್ 2. ಪೈ ಬೆಲೆ ನಿಮ್ಗೆ ಗೊತ್ತು, 3.1415 ಡಾಟ್ ಡಾಟ್ ಮೈನಸ್ 2. ಅರ್ಥ ಆಗೈತಾ? ಸೊ ಇದರಲ್ಲಿ ಕಳೆದ್ರೆ ಮೂರಲ್ಲಿ ಎರಡು ಹೋದರೆ ಒಂದು ಬರ್ತೈತಿ, 1.1415 ಡಾಟ್ ಡಾಟ್ ಡಾಟ್. ಅರ್ಥ ಆಗೈತಾ? ಇದು ಕೂಡ ಅಂತ್ಯರಹಿತ ಆವರ್ತನ ರಹಿತ ಆಗಿರೋದ್ರಿಂದ ಇದು ಕೂಡ ಪೈ ಮೈನಸ್ 2 ಕೂಡ ಇದು ಕೂಡ ಏನಾಗುತ್ತೆ? ಒಂದು ಅಭಾಗಲಬ್ಧ ಸಂಖ್ಯೆ. ಓಕೆ, ನೆಕ್ಸ್ಟ್ ಉದಾಹರಣೆ ಲೆಕ್ಕಗಳಿದಾವು. 2 √2 ಪ್ಲಸ್ 5 √3 ಮತ್ತು √2 ಮೈನಸ್ 3 √3ಯನ್ನು ಕೂಡಿಸಿ ಅಂತ ಹೇಳಿದ್ದಾರೆ. ಓಕೆ, ಸೊ ಫಸ್ಟ್ ಇದನ್ನು ಬರ್ಕೊತಿದ್ದೀನಿ. 2 √2 ಪ್ಲಸ್ 5 √3 ಕೂಡಿಸಿ ಅಂದರೆ ಚಿಹ್ನೆ ಹಾಕೋಬೇಕು, ಪ್ಲಸ್ ಹಾಕೋಬೇಕು. ಇವುಗಳನ್ನು ಬ್ರಾಕೆಟ್ ಹಾಕೊಂಡ್ರೆ ಚಿಹ್ನೆಗಳು ಮೈನಸ್ ಬಂದಾಗ ಕನ್ಫ್ಯೂಷನ್ಸ್ ಆಗಲ್ಲ, ತಪ್ಪಾಗಲ್ಲ. ಮೈನಸ್ 3 ಇಂಟು 3. ಓಕೆ, ನೆಕ್ಸ್ಟ್ ಇದು ಹೆಂಗೈತೆ ಹಂಗೆ ಬರ್ಕೊಳ್ರಿ. 2 √2 plus 5 √3 plus into plus plus √2 plus into minus minus 3 √3. ಇಲ್ಲಿ ನೋಡಿ, ಸೊ ರೂಟ್ ಯಾವ್ಯಾವ ಇದಾವೋ ಅವನಷ್ಟೇ ನಾವು ಏನು ಮಾಡ್ಕೋಬೇಕು, ಇಲ್ಲಿ ಲೆಕ್ಕ ಮಾಡಬೇಕು. ಇಲ್ಲಿ ಏನಿಲ್ಲ ಅಂದ್ರೆ ಸಹಗುಣಕ ಒಂದಿರುತ್ತೆ. ಇಲ್ಲಿ ನೋಡಿ, ಸೊ ಇಲ್ಲಿ ಎರಡಿದೆ, ಇಲ್ಲಿ ಒಂದಿದೆ. √2 √2, ಎರಡರಲ್ಲಿ ಒಂದು ಹೋದರೆ 1 √2. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಮೈನಸ್ ಇದೆ, ಇಲ್ಲಿ √3 ಇದೆ, ಇಲ್ಲಿ √3 ಇದೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ಸು ಮೈನಸ್ ಇದ್ದಾಗ ನಾವು ಕಳಿಬೇಕು. ಸೊ ಕಳೆದ್ರೆ ಏನಾಗುತ್ತಪ್ಪ ಅಂತಂದರೆ ಐದರಲ್ಲಿ ಮೂರು ಹೋದರೆ ಎರಡು, 2 √3 ಆಗುತ್ತೆ. ಇಲ್ಲಿ ಐದು ದೊಡ್ಡದು, ಅದ್ರ ಚಿಹ್ನೆ ಪ್ಲಸ್ ಇರೋದ್ರಿಂದ ಇಲ್ಲಿ ನಾವು ಪ್ಲಸ್ ಸಿಗ್ತೀವಿ. ಓಕೆ, ಸೊ ಆನ್ಸರ್ ಇಲ್ಲಿಗೆ ಮುಗೀತು. ಓಕೆ, ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ.
ಓಕೆ, ನೆಕ್ಸ್ಟ್ 6 ರೂಟ್ 5ನ್ನು 2 ರೂಟ್ 5ರಿಂದ ಗುಣಿಸಿ ಅಂತ ಹೇಳಿದ್ದಾರೆ. ನೋಡಿಲ್ಲಿ 6 root 5 into 2 root 5. Okay, so next first ಇವೆರಡನ್ನ ಸಹಗುಣಕಗಳನ್ನ ಒಂದು ಕಡೆ ಬರ್ಕೊಳ್ಳೋಣ. 6 into 2, next root 5 into root 5. Okay, so next 6 ಎರಡಲೆ ಎಷ್ಟಾಗುತ್ತೆ? 12 ಆಗುತ್ತೆ. ರೂಟ್ 5 ರೂಟ್ 5 ಏನಾಗುತ್ತೆ ನೋಡ್ರಿ, ರೂಟ್ 5 ಸ್ಕ್ವಯರ್ ಆಗುತ್ತೆ. ಸ್ಕ್ವಯರ್ ಅಂದರೆ ಏನಾಗುತ್ತೆ? ರೂಟ್ 5ನ್ನು ಹೆಂಗೆ ಬರ್ಕೊತೀವಿ? ರೂಟನ್ನು 1/2 ಇಂಟು 2 ಬರ್ಕೊತೀವಿ. ಅಂದರೆ ಇಲ್ಲಿ ರೂಟನ್ನು ಹೆಂಗೆ ಬರ್ಕೋಬೋದು? ರೂಟನ್ನು ನಾವು ಭಿನ್ನರಾಶಿಯಲ್ಲಿ 1/2 ಅಂತ ಬರ್ಕೋಬೋದು. ಕ್ಯೂಬ್ ರೂಟ್ ಇದ್ರೆ 1/3 ಆಗುತ್ತೆ, ಫೋರ್ತ್ ರೂಟ್ ಇದ್ರೆ 1/4 ಆಗುತ್ತೆ. ಇಲ್ಲಿ ರೂಟ್ ಇರೋದ್ರಿಂದ 1/2 ಬರ್ಕೊಂಡು ಇಂಟು 2 ಸ್ಕ್ವಯರ್. ಸೊ ಅವಾಗ ಏನಾಗುತ್ತೆ? ಇದು ಇದು ಕ್ಯಾನ್ಸಲ್ ಆಗಿ ಬರೀ 5 ಅಷ್ಟು ಉಳಿತೈತಿ. ಓಕೆ, ಸೊ ಅಲ್ಲಿದ್ರೆ ಇನ್ನೊಂದು ಮೆಥಡು ಮಾಡ್ಬೋದು, ಅರ್ಥ ಆಯ್ತಾ? ಇನ್ನೊಂದು ಮೆಥಡು 5 ಐದಲೆ ಎಷ್ಟಾಗುತ್ತೆ? 5 ಇಂಟು 5, 5 ಐದಲೆ 25 ಆಕತಿ. 25ರ ವರ್ಗಮೂಲ 5. ಈ ಥರನೂ ಕೂಡ ನಾವು ಮಾಡ್ಬೋದು, ಎರಡು ರೀತಿ ಮಾಡ್ಬೋದು. ಸೊ 12 ಐದಲೆ ಆನ್ಸರ್ ಎಷ್ಟಾಗುತ್ತೆ? 60 ಆಗುತ್ತೆ. ಓಕೆ, ನೆಕ್ಸ್ಟ್ 8 ರೂಟ್ 15ನ್ನು 2 ರೂಟ್ 3ರಿಂದ ಭಾಗಿಸಿ ಅಂತ ಹೇಳಿದ್ದಾರೆ. ಸೊ ಈಗ ನಾನು 8 ರೂಟ್ 15 ಡಿವೈಡೆಡ್ ಬೈ 2 ರೂಟ್ 3. ಓಕೆ, ಸೊ ಇಲ್ಲಿ ನೋಡಿ, ರೂಟ್ 15ನ್ನು ನಾವೇನು ಮಾಡ್ಕೋಬೇಕಪ್ಪ ಅಂದರೆ ಸ್ಪ್ಲಿಟ್ ಮಾಡ್ಕೊಳೋಣ. ಹೆಂಗೆ ಬರ್ಕೊಳೋಣ ಅಂದರೆ 8 ಹಾಗೆ ಬರ್ಕೊಳೋಣ. ರೂಟ್ 15ನ್ನು 5 ಇಂಟು 3 ಅಂತ ಬರ್ಕೊಳೋಣ, ಡಿವೈಡೆಡ್ ಬೈ 2 ರೂಟ್ 3. ಓಕೆ, ಸೊ next ಇದನ್ನೇನಂತ ಬರ್ಕೊಳೋಣ? So next ಇದನ್ನು ಹೊಡಿಬೋದು, ಎರಡ ಒಂದಲೇ ಎರಡು ನಾಲ್ಕಲೆ 8. ಸೊ 4 ಹಂಗೆ ಬರ್ಕೊಳ್ಳೋಣ. ಇಲ್ಲಿ ರೂಟ್ 5 ನೆಕ್ಸ್ಟು ರೂಟ್ 3 into root 3. Okay, so root 3 root 3 cancel ಆಗುತ್ತೆ. ನಮಗೇನು ಉಳಿತೈತಿ? 4 ಇಂಟು ರೂಟ್ 5 ಉಳಿಯುತ್ತೆ. ಇಲ್ಲಿ ಕ್ಯಾನ್ಸಲ್ ಮಾಡಿ, ಇಲ್ಲಿ ಸಪ್ರೇಟ್ ಮಾಡಿ ರೂಟನ್ನು ಕ್ಯಾನ್ಸಲ್ ಮಾಡೋಣ ಅಷ್ಟೇ. ಸೊ ಫಸ್ಟ್ ಇದು ಬರ್ಕೊಂಡಿದ್ದೀನಿ. ನೆಕ್ಸ್ಟ್ 15ನ್ನು ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ, 5 ಮೂರಲೆ 15. ಸೊ ನೆಕ್ಸ್ಟ್ ಎಡ ಒಂದಲೇ ಎರಡು ನಾಲ್ಕಲೆ ಎರಡು ನಾಲ್ಕಲೆ 8 ಬರ್ಕೊಂಡಿದ್ದೀನಿ. ಸೊ ಇಲ್ಲಿ ನೆಕ್ಸ್ಟು ರೂಟ್ 3 ಮತ್ತು ರೂಟ್ 5ನ ಸಪ್ರೇಟ್ ರೂಟ್ ಹಾಕ್ಕೊಂಡಿದ್ದೀನಿ. ರೂಟ್ 3 ರೂಟ್ 3 ಕ್ಯಾನ್ಸಲ್ ಆಯಿತು. ಇನ್ನೇನು ಉಳಿತು? 4 ಇಂಟು ರೂಟ್ 5. ಓಕೆ, ನೆಕ್ಸ್ಟ್ ಕೆಲವೊಂದು ಅಂಶಗಳನ್ನು ನೋಡೋಣ. ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಯನ್ನು ಕೂಡಿದ್ರೆ ಅಥವಾ ಕಳೆದ್ರೆ, ಪಾಯಿಂಟ್ ಕರೆಕ್ಟಾಗಿ ನೋಡ್ಕೊಳ್ರಿ. ಒಂದು ಭಾಗಲಬ್ಧ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಕೂಡಿದ್ರೆ ಅಥವಾ ಒಂದು ಭಾಗಲಬ್ಧ ಒಂದು ಅಭಾಗಲಬ್ಧ ಸಂಖ್ಯೆಗಳನ್ನು ಕಳೆದ್ರೆ ಉತ್ತರ ಏನು ಸಿಗುತ್ತೆ ನಮಗೆ? ಅಭಾಗಲಬ್ಧ ಸಂಖ್ಯೆನೇ ಸಿಗುತ್ತೆ. ಕ್ವಶನ್ ಕೇಳ್ಬೋದು, ಒಂದು ಭಾಗಲಬ್ಧ ಸಂಖ್ಯೆ ಒಂದು ಅಭಾಗಲಬ್ಧ ಸಂಖ್ಯೆ ಕೂಡಿದ್ರೆ ಏನು ಸಿಗುತ್ತೆ? ಅಭಾಗಲಬ್ಧ. ಒಂದು ಭಾಗಲಬ್ಧ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಕಳೆದ್ರೆ, ಒಂದು ಭಾಗಲಬ್ಧ ಸಂಖ್ಯೆ ಒಂದು ಅಭಾಗಲಬ್ಧ ಸಂಖ್ಯೆಯಿಂದ ಕಳೆದ್ರೆ ಏನು ಸಿಗುತ್ತೆ ನಮಗೆ? ಅಭಾಗಲಬ್ಧ ಸಂಖ್ಯೆ ಸಿಗುತ್ತೆ. ಒಂದು ಭಾಗಲಬ್ಧ ಸಂಖ್ಯೆಯನ್ನು ಗುಣಿಸಿದ್ರೆ, ಒಂದು ಭಾಗಲಬ್ಧ ಸಂಖ್ಯೆಗಳನ್ನು ಗುಣಿಸಿದ್ರೆ ಅಥವಾ ಭಾಗಿಸಿದ್ರೆ ಅಭಾಗಲಬ್ಧ ಸಂಖ್ಯೆಯಿಂದ ಭಾಗಲಬ್ಧ ಸಂಖ್ಯೆಯನ್ನು ಗುಣಿಸಿದ್ರೆ ಅಥವಾ ಭಾಗಿಸಿದ್ರೆ ನಮ್ಗೆ ಏನು ಸಿಗುತ್ತೆ? ಮತ್ತು ಅಭಾಗಲಬ್ಧ ಸಂಖ್ಯೆನೇ ಸಿಗುತ್ತೆ. ನೆಕ್ಸ್ಟ್, ಎರಡು ಅಭಾಗಲಬ್ಧ ಸಂಖ್ಯೆಗಳನ್ನು ಕೂಡಿದ್ರೆ, ಕಳೆದ್ರೆ, ಗುಣಿಸಿದ್ರೆ, ಭಾಗಿಸಿದ್ರೆ ಅಥವಾ, ಅರ್ಥ ಆಗೈತಾ? ಎರಡು ಅಭಾಗಲಬ್ಧ ಸಂಖ್ಯೆಗಳನ್ನ ತಗೋಬೇಕು. ಅವೆರಡು ಅಭಾಗಲಬ್ಧ ಸಂಖ್ಯೆಗಳನ್ನ ಕೂಡಿಸ್ಬೋದು ಅಥವಾ ಕಳೀಬೋದು ಅಥವಾ ಗುಣಿಸ್ಬೋದು ಅಥವಾ ಭಾಗಿಸ್ಬೋದು. ಆವಾಗ ಭಾಗಿಸಿದ್ರೆ ನಮ್ಗೆ ಸಿಗುವಂಥ ಉತ್ತರ ಏನಾಗಿರ್ತೈತಿ? ಭಾಗಲಬ್ಧನಾಗಿರ್ಬೋದು ಅಥವಾ ಅಭಾಗಲಬ್ಧನಾದರೂ ಆಗಿರ್ಬೋದು. ಅರ್ಥ ಆಗೈತಾ? ಸೊ ಹಂಗಾದ್ರೆ ಎರಡು, ಒಂದು ಭಾಗಲಬ್ಧ ಒಂದು ಅಭಾಗಲಬ್ಧವನ್ನ ಕೂಡಿದ್ರೆ, ಕಳೆದ್ರೆ, ಗುಣಿಸಿದ್ರೆ, ಭಾಗಿಸಿದ್ರೆ ನಮಗೆ ಅಭಾಗಲಬ್ಧನ ಸಂಖ್ಯೆ ಸಿಗುತ್ತೆ. ಎರಡು ಅಭಾಗಲಬ್ಧ ಸಂಖ್ಯೆಗಳನ್ನ ಕೂಡಿದ್ರೆ, ಕಳೆದ್ರೆ, ಗುಣಿಸಿದ್ರೆ, ಭಾಗಿಸಿದ್ರೆ ಉತ್ತರನ ಎರಡು ಸಿಗ್ಬೋದು. ಉತ್ತರ ಅದು ಭಾಗಲಬ್ಧನಾಗಿರ್ಬೋದು ಅಥವಾ ಅಭಾಗಲಬ್ಧನಾದ್ರೂ ಆಗಿರ್ಬೋದು. Okay, thank you for watching my video. Thank you for supporting me. ನನ್ನ ವಿಡಿಯೋ ನೋಡ್ತಿದ್ದೀರಿ ಅಂದರೆ ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಸೊ ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. Thank you.